ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 9:30ಗೆ ರೀ. ಈಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತಂದ್ರೆ ಎಲ್ಲ ಆಗ್ಯದ್ರಿ. ಚಾ ಅದು ಎಲ್ಲ ಕೆಲಸ ಆಗ್ಯದ. ಅವ್ವ ಅಂತಂದ್ರೆ ರೊಟ್ಟಿ ಕುದ್ಸಕತ್ತಾಳ್ರಿ. ಅಂದ್ರೆ ಖಡಕ್ ರೊಟ್ಟಿ ಅಲ್ರಿ, ಅದಕ್ಕೆ ರೊಟ್ಟಿ ಕುದ್ಸಕತ್ತಾಳ್ರಿ. ಈಗ ನಾಷ್ಟಕ್ಕೆ ಅಂತಂದ್ರೆ ಖಡಕ್ ರೊಟ್ಟಿದ ರೊಟ್ಟಿ ಕುದಿಸಿದ್ರಿ. ಮತ್ತು ನಾನು ರೆಸಿಪಿ ಏನು ಮಾಡ್ಕತ್ತೀನಪ್ಪ ಅಂತಂದ್ರೆ ರೀ, ನಾನು ಅಕ್ಕಿ ನೆನೆ ಹಾಕೀನಿ ರೀ. ಈಗ ಒಂದು 3-4 ದಿವಸ ಆಯ್ತು ರೀ ಅಕ್ಕಿ ನೆನೆ ಹಾಕಿ. ಅನ್ನ ಮಾಡ್ತೀನಿ ರೀ. ಅನ್ನದ್ಲಿಂತ ಹಪ್ಪಳ ಮಾಡೋದ್ರಿ. ಹಪ್ಪಳ ಭಾಳ ಅಂದ್ರೆ ಭಾಳ ಚಂದ ಹತ್ತಾವ್ರಿ. ನಾ ಇವಾಗ ಅನ್ನದ್ಲಿಂತ ಅಂದ್ರೆ ಈಗ ಅಕ್ಕಿ ರುಬ್ಬಿ ಬಿಟ್ಟ ಹಪ್ಪಳ ಮಾಡೋದಂತಂದ್ರೆ ಎಲ್ಲರೂ ಮಾಡ್ತಿರ್ತೇವೆ. ಆದ್ರೆ ಅನ್ನದ್ಲಿಂತ ಹಪ್ಪಳ ಮಾಡೋದು ಯಾವ ರೀತಿ ಅಂತೇಳಿ ಇವತ್ತಿನ ವಿಡಿಯೋದೊಳಗೆ ನಾನು ತೋರಿಸ್ಕೊಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ಹತ್ತಾವ್ರಿ. ಮತ್ತು ಈಗ ಅದ್ರಾಗ ಬೇರೆ ಮಳೆ ಹೊಂಟದ, ಕುರುಡಿಗೆ ಹಾಕ್ಬೇಕಂತಂದ್ರೆ ಒಣಗಂಗಿಲ್ಲ. ಹಪ್ಪಳ ಅಂತಂದ್ರೆ ಆರಾಮಾಗಿ ಒಂದು ಸ್ವಲ್ಪ ಗಾಳಿಗೂ ಒಣಗ್ಬೋದ್ರಿ. ಹಾಗಾಗಿ ಅನ್ನದ್ಲಿಂತ ಮಾಡುವಂಥ ಹಪ್ಪಳ ಯಾವ ರೀತಿ ಅಂಥೇಳಿ ನೋಡಮಂತ ಬರ್ರಿ.
ಮಮ್ಮಿ
ಹೊರಗೆ ಮಾಡ್ಬೇಕಂತ ಅನ್ಕೊಂಡ್ರ
ಕಿರಿಲ್ಲವ.
ಮಳೆ ಹೊಂಟದ್ರಿ. ಭಾಳ ಅಂದ್ರೆ ಭಾಳ ಕೆಸರಾಗ್ಬಿಟ್ಟದ. ಅದ್ರ ಸಲ್ಯಾಕ ಹೊರಗೆ ಮಾಡಕತ್ತಿಲ್ರಿ. ಹೊರಗೆ ಮಾಡ್ತೀನಿ ರೀ. ಆದ್ರೆ ಒಲಿ ಮ್ಯಾಗ ಇಲ್ಲಿ ನಾನು ಯಾವಾಗ್ಲೂ ಅಡ್ಗೆ ಮಾಡ್ತೀನಲ್ರಿ ಒಲಿ ಮ್ಯಾಗ, ಅದೇ ಒಲಿ ಮೇಲೆ ಮಾಡ್ತೀನಿ ರೀ. ಆದ್ರೆ ಪೂರ್ತಿ ಹೊರಗೆ ಮಾಡೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೆಸರಾಗ್ಬಿಟ್ಟದ. ರಾತ್ರಿ ಅಂತೂ ಭಾಳ ಅಂದ್ರೆ ಭಾಳ ಮಳೆ ಬಂದ್ರಿ ನಮ್ಮ ಕಡೆಗೆ. ಹಾಗಾಗಿ ಇಲ್ಲೇ ಮನ್ಯಾಗ ಒಲಿ ಮ್ಯಾಗ ಮಾಡ್ತೀನಿ ರೀ. ಅದು ಹೆಂಗೆ ಅಂಥೇಳಿ ನೋಡಮಂತ ಬರ್ರಿ. ಹಾಯ್ ಸಮು, ಹಾಯ್.
ಹಾಯ್.
ಏನು ಮಾಡ್ಲತ್ತೀರಿ? ಆರಾಮಿದ್ದೀರಿ? ಏನ್ರಿ ನಿಮ್ಮ ಪಪ್ಪ ವಿಡಿಯೋ ಮಾಡತ್ತಂದಾರ್ರಿ. ತಳ ಕುಂದ್ರಿ ನೀ.
ನಮ್ಮ ಪಪ್ಪ ಹೊರ ಬೀಳತ್ತ.
ನೀವು ವಿಡಿಯೋ ಮಾಡ್ತೇನು? ಇಲ್ಲಿ ನೋಡ್ರಿ ಸಮೃದ್ಧಿನೂ ಆಟ ಆಡತ್ತಾಳ. ಚೆನ್ನಮ್ಮ ಅಂತಂದ್ರ ಮೇಕಪ್ ಮಾಡ್ಕೊಳತ್ತಾಳ್ರಿ ಆಕಿನು. ಆಕಿನ ಬಿಜಾಕ ಅದೆಲ್ಲ ಆಗ್ಯದ್ರಿ.
ಮಮ್ಮಿ ನೀನು ಸುಳ್ಳದ.
ಏನು
ದತ್ತ ಕೂತಿರ ಸಲ್ಲದ.
ಹಚ್ಕೊಳ್ತಾಳ.
ದತ್ತ ಕೂತಿರ.
ಇಲ್ಲಿ ನೋಡ್ರಿ ಸಮೃದ್ಧಿ ಅಂತಂದ್ರ ಆಟ ಆಡಕತ್ತಾಳ್ರಿ ಇಲ್ಲೇ. ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ಆಟ ಆಡ್ಲಿಕತ್ತಾಳ್ರಿ. ಹಾಯ್ ಹಾಯ್ ಸಮೃದ್ಧಿ, ಹಾಯ್ ಮಾಡು,
ಏ ಸಮುದಿ ಆಯ್ ಸಮುದಿ ಆಯ್.
ಹಾಯ್ ಮಾಡಮ್ಮ ಎಲ್ಲರಿಗೆ. ಹಾಯ್ ನೋಡ್ರಿ, ಹಾಯ್ ಮಾಡಕತ್ತಾಳ ನಮ್ಮ ಸಮೃದ್ಧಿ.
ಸಮುದಿ.
ಬಂಗಾರಿ ಸಮೃದ್ಧಿ
ಅದು ಹಂಗ ಸಣ್ಣ
ಸರಿ
ಬರ ಅದಕ್ಕೆ ಗುಕ್ಕಂಡೆ ಹೆಂಗ ಹಿಂಗ ಹಿಂಗ ತಲೆ ಕುಂದಸಂಡಿ ಹಂಗ ಬರ ಹಿಂಗ ಹಿಂಗ ಬರ ಇಲ್ಲ ಬಾಯಿ.
ಟಾಟಾ ಮಾಡ್ಯಾಳ. ಈಗ ಹಿಡ್ಕೊಂಡಿ. ಹ್ಞೂ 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 ಹಿಂಗೆ ಮಾಡ್ಯಾಳ ಎಲ್ಲ ಬಾಯ್. ಹ್ಞೂ ಬಾಯ್ ಮಾಡ್ತಾಳ.
ಸಣ್ಣಮ್ಮ.
ತಾ ನೋಡ್ರಿ ಒಲಿ ಸಮೇತ ತೊಯ್ದು ಬಿಟ್ಟವ್ರಿಗೆಲ್ಲ ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಒಲಿ ನೋಡ್ರಿ ಎಷ್ಟೊಂದು ತೊಯ್ದವ. ಈಗ ಸಾರ್ಸಿನ್ರಿ. ಸಾರ್ಸಿದ ಮೇಲೆ ನೋಡ್ರಿ ಹೆಂಗೆ ಕಾಣಿಸ್ತವ.
ಮಮ್ಮಿ ಪಾನ್ ಕುದನ
ಆದ್ರ ಪೂಜೆ ಮಾಡ್ಬೇಕಂತ ಅನ್ಕೊಂಡ್ರ
ಪಾನ ಕುದನ.
ಚೆನ್ನಮ್ಮ ಕುಡಿಯ ಪೂಜೆ ಮಾಡ್ಬೇಕಂತ ಅನ್ಕೊಂಡ್ರ ನಮ್ಮ ತಮ್ಮ ಏನ್ ಮಾಡ್ಯಾನ್ರಿ, ಇವತ್ತಿ ಕುಕಮ ಎಲ್ಲ ಮಿಕ್ಸ್ ಮಾಡಿ ನೀರಾಗ ಕಲ್ಸ್ಬಿಟ್ಟನ್ರಿ. ಅದ್ರ ಸಲೇಕ ಪೂಜೆ ಮಾಡ್ಲತ್ತಿಲ್ರಿ. ಮತ್ತ ರಂಗೋಲಿ ಬಿ ಖಾಲಿ ಆಗ್ಯದ್ರಿ. ಹಂಗಾಗಿ ನೋಡ್ರಿ ಇವತ್ತ ಒಲಿ ಪೂಜೆ ಮಾಡಿಲ್ರಿ. ಒಲಿ ಸಾರ್ಸಿವ್ರಿ, ಆದ್ರ ಪೂಜೆ ಮಾತ್ರ ಮಾಡಿಲ್ರಿ. ಕುಕಮ ಇವತ್ತು ಎರಡು ಮಿಕ್ಸ್ ಮಾಡ್ಬಿಟ್ಟನ್ರಿ. ಇವತ್ತು ಯಜಮಾನ್ರಿಗೆ ತುಂಬ ಅನ್ಬೇಕ್ರಿ.
ಈಗ ನೀರ್ ಹಾಕಂಬ್ರಿ ಇದಕ್ಕೆ. ಈಗ ನೋಡ್ರಿ, ಇದು ಒಟ್ಗದಲ್ರಿ. ಈ ಒಟ್ಗಲಿಂತ ನಾನು 3 ಒಟ್ಗ ಅಕ್ಕಿ ಏನವಲ್ರಿ 4 ದಿವ್ಸ ನೆನ್ಸಿನ್ರಿ ನಾನು ನೀರ್ನ್ಯಾಗ. 4 ದಿನ ನೆಂದವ್ರಿ. 3 ಒಟ್ಗ ಅಕ್ಕಿ ರೀ. ನಾವ ಅಕ್ಕಿ ಎಷ್ಟ್ ನೆನಿತಾವಲ್ರಿ ಅಷ್ಟ ಚಂದ ಬರ್ತಾವ್ರಿ ಹಪ್ಪಳ, ಮತ್ತ ಚಂದ ಕಾಣಿಸ್ತಾವ್ರಿ. ಯಾಕಂದ್ರ 3-4 ದಿವ್ಸ ತೊಳೆದು ತೊಳೆದು ನೆನೆ ಇಡ್ತೇವಲ್ರಿ. ಆ ತೊಳೆಯಂತ್ರ ಅದು ಅಕ್ಕಿದ ಮ್ಯಾಲಿಂದ ಎಲ್ಲ ಕ್ಲೀನ್ ಆಗಿರ್ತದ್ರಿ. ಹಂಗಾಗಿ ಆ ಬೆಳ್ಳಗ್ ಆತಾವ್ರಿ ಬಹಳ. ಮತ್ತ ಇನ್ನೇನಪ್ಪಾ ಅಂತಂದ್ರಿ, ನೆಂದಷ್ಟ ಫುಲ್ ಸಾಫ್ಟ್ ಆಗಿ ಬರ್ತಾವ್ರಿ ಹಪ್ಪಳ ಎಲ್ಲ. ಅದಕ್ಕ ನಾನು 4 ದಿನ ನೆನೆ ಇಟ್ಟಿನ್ರಿ. ಇದ್ರಲಿಂತ 3 ಒಟ್ಟಗ ಅಕ್ಕಿ ನೆನೆ ಇಟ್ಟಿನ್ರಿ. ಈಗ ಅಕ್ಕಿ ಅಂತೂ ನೋಡ್ರಿ ಇಲ್ಲಿ ನೆಂದವ್ರಿ ಇವು ಪೂರ್ತಿ ಅಕ್ಕಿ ಏನವಲ್ರಿ ಭಾಳ ಹಿಂಗ್ ಕೈಲಿಂತ ಹಿಂಗ್ ಮಾಡಿದ್ರ ಹಿಟ್ಟಾಗಿ ಬಿಡ್ತ್ರಿ, ಅಷ್ಟ ನೆಂದವ್ರಿ ಇವು ಅಕ್ಕಿ ಅಂತೂ. ಈಗ ನಾನು ಇಲ್ಲಿ ಒಟ್ಗ ತೊಗೊಂಡಿನ್ರಿ. ಈ ಒಟ್ಗಕ್ಕ ನೀರ್ ಹಾಕೋಬೇಕ್ರಿ. ನಾವ್ ಅಕ್ಕಿ ಒಂದೇ ದಿನ ನೆನ್ಸಿದೇವಪ್ಪ ಅಂತಂದ್ರ ಒಂದ್ ಒಟ್ಗ ಅಕ್ಕಿಗೆ 5 ಒಟ್ಗ ನೀರ್ ಹಾಕ್ಬೇಕ್ರಿ. ಅಂದ್ರ ನಾನ್ 3 ಒಟ್ಗ ಅಕ್ಕಿ ಹಾಕಿನ ಅಂತಂದ್ರ 15 ಒಟ್ಗ ನೀರ್ ಹಾಕ್ಬೇಕಾಗ್ತದ್ರಿ. ಆದ್ರ ನಾವ್ ಅಕ್ಕಿ ಭಾಳ ನೆನ್ಸಿವಲ್ರಿ, ಒಂದ್ ಒಟ್ಗ ಕಡಿಮೆ ಹಾಕಿದ್ರು ನಡೀತದ್ರಿ, ಆದ್ರ ಜಾಸ್ತಿ ಅಂತ ಹಾಕಕ್ ಹೋಗ್ಬಾರ್ದ್ರಿ. ಯಾಕಂದ್ರ ಭಾಳ ಮೆತ್ತಗಾಗ್ಬಿಡ್ತದ್ರಿ. ಅಂದ್ರ ಮೆತ್ತಗಂದ್ರ ಪೂರ್ತಿ ಹಿಂಗ ಬರ್ಲಾ ಹಪ್ಪಳ ಬರಂಗಿಲ್ರಿ. ಅದಕ್ ನಾನು ಇಲ್ಲಿ ಅಕ್ಕಿ ಭಾಳ ನೆಂದಿಸ್ಲಾಕ ನೀರ್ ಒಂದ್ ಸ್ವಲ್ಪ ಕಡಿಮೆ ಹಾಕೋತೀನ್ರಿ ನಾನು. ನೀವು ಅಕ್ಕಿ ಒಂದ್ ದಿವ್ಸ ನೆನ್ಸಿದ್ರ ಒಂದ್ ಒಟ್ಗ ಅಕ್ಕಿಗೆ 5 ಒಟ್ಗ ನೀರ್ ಹಾಕೋರಿ. 2 ಒಟ್ಗ ಅಕ್ಕಿ ಹಾಕಿದ್ರಪ್ಪ ಅಂತಂದ್ರ 10 ಒಟ್ಗ ನೀರ್ ಹಾಕೋಬೇಕ್ರಿ. ಅಂದ್ರ ಗಿಲಾಸಿನ ಲೆಕ್ಕ ಆದ್ರ ಒಂದ್ ಗ್ಲಾಸಿಗೆ 5 ಗ್ಲಾಸ್ ನೀರ್ರಿ. ಆ ರೀತಿ ಹಾಕಿ ಇದು ಮಾಡ್ಬೇಕ್ರಿ. ಈಗ ನಾನು ಇಲ್ಲಿ ಇದಕ್ಕ ನೀರ್ ಹಾಕೋತೀನಿ ನೋಡ್ರಿ ಅಳತಿಲಿ. ನಾನು ಇದಕ್ಕ ಲೆಕ್ಕದಲ್ಲೇ ನೋಡಿದ್ರ 15 ಒಟ್ಗ ನೀರ್ ಹಾಕ್ಬೇಕಂತ್ರಿ. ಆದ್ರ ನಾನು 15 ಹಾಕಂಗಿಲ್ರಿ, 13 ಹಾಕ್ತೀನ್ರಿ. ಯಾಕಂದ್ರ ಅಕ್ಕಿ ಭಾಳ ನೆಂದವ್ರಿ. ತೆಗಿಯಲಿ 3 4
ಏಯ್ ಏಯ್, ಕಿಲ್ವಾ ಕಿಲ್ವಾ.
5
ಬರೋದಾಗ್ಯಾರ ಹಿಂಗ್ತಾ ಹಿಂಗ್ತಾ ನೋಡ್ತೀನಿ ನೋಡ್ತೀನಿ. ಬರೋದಾಗ್ಯದ.
6 7
ಒಮ್ಮೆ ನಾನು, ಒಮ್ಮೆ ನಾನು.
8. ಈಗ ನೋಡ್ರಿ ಇವ ಅಕ್ಕಿ ಲೇಟಿನ್ರಿ. ಇವ ನೀರ ಹಾಕಿಟ್ಟಿ ನೋಡ್ರಿ. ನಾನು ನೀರ 12 ಗ್ಲಾಸ್ ಹಾಕಿನ್ರಿ ನಾನು. ಅಂದ್ರೆ 12 ಒಟಕ ನೀರ್ ಹಾಕಿನ್ರಿ. ಯಾಕಂದ್ರ ನೀರ್ ಕಡಿಮೆ ಹಾಕಿದ್ರಿ ನಾನು. ಯಾಕಂದ್ರ ಅಕ್ಕಿ ನಮ್ಮ ಭಾಳ ನೆಂದವಲ್ರಿ, ಹಂಗಾಗಿ ನಾನು ನೀರ್ ಕಡಿಮೆ ಇಟ್ಟಿನ್ರಿ. ಅಕ್ಕಿ ನೆನ್ಲಿಕ್ಕಪ್ಪ ಅಂತಂದ್ರ 5 ಹಾಕ್ಬೋದ್ರಿ. 1 ಗ್ಲಾಸ್ ಅಕ್ಕಿ ಇದ್ರ 5 ಗ್ಲಾಸ್ ನೀರ್ ಹಾಕ್ಬೋದ್ರಿ. ಈಗ ಒಲಿ ಉರಿ ಹಚ್ಚಿ ದಗ ದಗ ಅಂತೇಳಿ ನೀರ ಹೆಸರು ಬೆಲ್ರಿ. ನೀರ್ ಹೆಸರು ಬಂದ್ಮೇಲೆ ಇವ ಅಕ್ಕಿ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ ಅಕ್ಕಿ ಪೂರ್ತ ಹಿಟ್ಟಾಗ್ಬಿಟ್ಟವ್ರಿ ನಾವು. ಅದಕ್ಕೆ ನಾನು ನೀರ ಕಡಿಮೆ ಹಾಕಿರೋದ್ರಿ. ಇಲ್ಲಿ ನೋಡ್ರಿ ಕೈ ಒಳಗೆ ಹಿಟ್ಟಾಗ್ಬಿಡ್ತ್ರಿ ಈ ರೀತಿ ಮಾಡಿದ್ರನ. ಅಷ್ಟ ಅಕ್ಕಿ ನೆಂದವ್ರಿ ಇವು. ನೀರು ಕಡಿಮೆ ಹಿಡಿತಾವ್ರಿ ಅಕ್ಕಿ ಭಾಳ ನೆಂದ್ರ. ಇವ್ರು 3 ಮಂದಿ ನೋಡ್ರಿ ಇಲ್ಲಿ ಆಟ ಆಡೋದು ನಡ್ದಾರ ಇವ್ರದ. ಚೆನ್ನಮ್ಮ, ಸಮು, ಸಮೃದ್ಧಿ. ಸಮು ಬರಿತೀನಿ ಅಂತೇಳಿ ನೋಡ್ರಿ ಅದು ಕಾಪಿ ತೊಗೊಂಡ್ ಕುಂತನ. ಯಾಕ ಸಿಸಿಲೆ ಬರಿಯವ ನೀ, ಯಾರು ಬೇಡ ಅಂದಾರ? ನಮ್ಮ ಸಮೃದ್ಧಿ ನೋಡ್ರಿ ಹೆಂಗೆ ನಡಿಲಿಕತ್ತಾಳ್ರಿ. ಹೊರ್ಸ್ ಹಿಡ್ಕೊಂಡು ನಡಿಲಿತ್ತಾಳ್ರಿ, ಹೊರ್ಸ್ ಬಿಟ್ಟು ಬಿ ನಡಿಲಿತ್ತಾಳ್ರಿ. ಹೊರ್ಸ್ ಬಿಟ್ಟು ಅಂತಂದ್ರೆ ಒಂದ್ ಸ್ವಲ್ಪ ಸ್ವಲ್ಪ ಬೀಳ್ತಾಳ್ರಿ, ಒಂದೊಂದ್ ಸರ್ತಿ ಜೋಲಿ ಹೊಲತ್ತದ್ರಿ. ಇನ್ನೊಂದ್ 4-5 ದಿನದಾಗ ನಡಿತಾಳ್ರಿ ಪೂರಾನೇ.
ಈಗ ನೋಡ್ರಿ ನೀರ ಕುದಿ ಬಂದಾವ್ರಿ.
ಜೋ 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 ಕಂದ ಜಂಬರ ಮಲಗ
ಕುದಿ ಬಂದ ನೀರಿಗೆ ನೆನೆ ಇಟ್ಟಿದ್ದ ಅಕ್ಕಿ ಏನಿದ್ವಲ್ರಿ ಇವ ಅಕ್ಕಿ ಹಾಕೊಂಡ್ಬಿಡ್ತೀನಿ ನಾ.
ಯಾರು ಬಂದಾರ?
ನೀರ್ ತಕೋತೇನ್ರಿ, ಜಲ್ದಿ ಅಕ್ಕಿ ಹಾಕ್ಲಕ್ ಬರ್ತದ.
ತಂದಿ
ಈಗ ನೋಡ್ರಿ ಅಕ್ಕಿ ಅಂತ ಹಾಕೊಂಡೇನ್ರಿ. ಉಪ್ಪ ಇನ್ನ ಏನೇನ್ ಮಸಾಲೆ ಅದು ಹಾಕೋದು ಎಲ್ಲ ಆಮೇಲೆ ಹಾಕ್ತೀನಿ ರೀ. ಅದ್ರ ಜೀರಿಗೆ ಅದು ಎಲ್ಲ ಹಾಕ್ಬೇಕ್ರಿ, ಅದೆಲ್ಲ ಹಿಂದ್ರಡಿ ಹಾಕ್ಬೇಕ್ರಿ. ಇನ್ನ ಈಗ ಸದ್ಯಕ್ಕ ಕುದಿಬೇಕ್ರಿ ನಾ ಇದು. ಒಂದ್ ಸ್ವಲ್ಪ ತಿರುತ್ತೀನಿ ಚಮಚಲಿ. ತಿರುಕೇಸ ಮುಚ್ಬಿಟ್ನಂತಂದ್ರ ಕುದ್ಕೋತ್ ಕುಂದಿರ್ತೀರಿ. ಚಮಚ ತೊಗೊಂಬರ್ತೀನಿ.
ಅಲ್ಲಿಂದ ಸ್ವಾಧೀನ ಮನೆ ಹತ್ತೋದ ಗುಡ್ಡಲ್ಲಿ ಹತ್ಕೋತದೆ. ಇದು ಜಾಲಿ ತಿಕ್ಕಿ ಜಾಲಿ ತಗೋ ಜಾಲಿ
ಹಾ
ಇಲ್ಲ.
ಅದು ತಿರಂದ್ರ ಹತ್ಕೋತದ ತಳಕ.
ಈಗ ನೋಡ್ರಿ ಈ ರೀತಿ ತಿರುಗೇನ್ರಿ. ಈಗ ಕುದಿಲ್ರಿ.
ಕೂತಾ ಇದ್ದೀನಿ.
ಅವ್ವ ಅಂತ್ರ ರೊಟ್ಟಿ ಕುದ್ಸ್ಯಾಡ್ರಿ ನೋಡ್ರಿ. ಎಲ್ಲಾರು ಊಟ ಮಾಡ್ತೇವ್ರಿ ಈಗ. ಸಮು ಬಾರೋ. ಬಿಸಿ ಬಿಸಿ ಕುದ್ಸಿದ್ ರೊಟ್ಟಿ ರೀ,
ಅಯ್ಯ ಅದೇ ಸುಡ್ತದ ಸುಡ್ತದ.
ಉಳ್ಳಾಗಡ್ಡಿ ಕುದ್ಸಿದ್ ರೊಟ್ಟಿ ನೋಡ್ರಿ.
ಏಯ್ ನಿನಗೊಂದು ಗಂಗಾ ತಮ್ಮ ಕಡೆಗೆ ಹಾಕು.
ಭಾರಿ ಚಲೋ ರೀ ಇದು ಮುಂಜಾನೆ ಬ್ರೇಕ್ಫಾಸ್ಟ್ಗೆ.
ಇದು ಬೇರ್ತ ನೋಡಿ ತಗೋ.
ನಮ್ಮ ಮನ್ಯಾಗ ಇವತ್ತ ಮುಂಜಾನೆ ಬ್ರೇಕ್ಫಾಸ್ಟ್ ಕುದ್ಸಿದ್ ರೊಟ್ಟಿ ನೋಡ್ರಿ.
ಇದು ಇದ್ರಾಗೈತಿ, ಇದ್ರಾಗ ಹೊಂಟಿ ಸುಡ್ತಿದ್ರೆ ಕಡೆಗೆ ಹಾಕ.
ಉಳ್ಳಾಗಡ್ಡಿ ಹಾಕೊಂಡು ನಾನು ಚೆನ್ನಮ್ಮ ತಿಂತೇವ್ರಿ. ಸಮೃದ್ಧಿ ನೀ ಏನ್ ತಿಂತೀರಿ?
ಈಗ ಆಕಿನ ತಿಂತ
ಹಾ ನೀನು ತಿಂತಿ ಇದೆ ಯಪ್ಪ. ಬರ್ರಿ ಎಲ್ಲಾರು ನಾಷ್ಟ ಮಾಡಮಂತ್ರಿ. ಕುದ್ಸಿದ್ದ ಜೋಳದ ರೊಟ್ಟಿದ ಬ್ರೇಕ್ಫಾಸ್ಟ್ ನಾಷ್ಟ ಅಂತ ಐತ್ರಿ ನಮ್ದ. ಈಗ ನೋಡಮ್ರಿ, ಕುದಿಲಿಕ್ಕೆ ಹಾಕಿದ್ನಲ್ರಿ, ಈಗ ಎಷ್ಟು ಮಟ್ಟ ಕುದ್ದಾವ ನೋಡಮ್ರಿ. ಹಿಂಗೆ ಕುದ್ರಿ ಇನ್ನೊಂದು ಸ್ವಲ್ಪ ಸಣ್ಣ ಉರಿ ಹಚ್ತೀನಿ ರೀ. ಈಗ ಇದಕ್ಕೆ ಹಾಕೋದೆಲ್ಲ ಐಟಮ್ಸ್ ಹಾಕಮ್ರಿ. ಇನ್ನ ಇದು ಇನ್ನ ಭಾಳ ಕುದಿಬೇಕ್ರಿ ಇನ್ನ ಇದು. ಈಗ ನೋಡ್ರಿ ಈ ರೀತಿ ಆಗ್ಯದ್ರಿ, ಗಟ್ಟಿ ಆದಂಗೆ ಅನಿಸ್ಲತ್ರಿ, ಆದರೂ ಇನ್ನ ಗಟ್ಟಿ ಆಗ್ಬೇಕ್ರಿ ಇದು. ಅಲ್ಲಿ ಉರಿ ಹಚ್ತೀನಿ ರೀ, ಯಾಕಂದ್ರೆ ನಾಷ್ಟ ಮಾಡಕತ್ತೀವಲ್ರಿ, ಪಟತಾಕ ಉರಿ ಹಚ್ಬಿಟ್ಟಿನ್ರಿ, ಹಂಗೆ ಕೂದ್ಬಿಟ್ಟದ್ ನೋಡ್ರಿ ಈಗ ಅದು.
ಚೆನ್ನಮ್ಮ
ಚೆನ್ನಮ್ಮ ಬಾರವ. ಈಗ ನೋಡ್ರಿ ನಾನು ಇದಕ್ಕ ಅಜ್ವೈನ ಹಾಕೊಳತ್ತೀನಿ ನೋಡ್ರಿ. ಇಷ್ಟ ಅಜ್ವೈನ ಇದು ಸ್ವಲ್ಪ ಕೈ ಒಳಗ ತಿಕ್ಕಿ ಒಂದ್ ಸ್ವಲ್ಪ ಊದ್ಬೇಕ್ರಿ.
ಹಾಕ ಕಾಕ.
ಊದ್ಬಿಟ್ಟ ಅಜ್ವೈನ ಹಾಕೊಂಡಿ ನೋಡ್ರಿ. ಈಗ ಉಪ್ಪು ಹಾಕೊಳಮ್ರಿ ರುಚಿ ತಕ್ಕಷ್ಟು ಉಪ್ಪ ಅಜ್ವೈನ ಹಾಕಿನ್ರಿ. ಈಗ ನೋಡ್ರಿ ಇದ ಈ ರೀತಿ ಬ್ಯಾಳಿ ಎಲ್ಲ ಮುಗಿಸ್ತೇವಲ್ರಿ, ಆ ರೀತಿ ಇದು ಹುಟ್ಟದಲ್ರಿ ಇದ.
ಆ ಕಡೆ ಆ ಕಡೆ ಅಡುಗೆ ಮಾಡೋದು. ಏಯ್ ಕುಡಿದ
ಅದ್ರಲ್ಲಿಂದ ನೋಡ್ರಿ ಹಿಂಗ ಮುಗಿಸ್ಬೇಕ್ರಿ. ಅದು ಅಂದ್ರ ಬಾನ ಮಾಡೋ ಹುಟ್ಟ ಇದ್ರ ಭಾಳ ಚಲೋ ಆಗ್ತದ್ರಿ. ಅದ್ರ ಅದು ಹುಟ್ಟ ನಮ್ಮ ಮನ್ಯಾಗ ಇತ್ರಿ, ಅದ್ರ ಹಳಿದಾಗಿ ಮುರಿದ್ರಿ ಅದು. ಅದ್ರ ಸಲ್ಯಾಕ ಇದ್ರಲಿಂತ ಮುಗಿಸ್ಲತ್ತೀನಿ ನೋಡ್ರಿ ನಾನು.
ನಿಂದ್ರು ಅಲ್ಲ.
ಪೂರಾ ಗಿಣ್ಣ ಆದಂಗ ಆಗ್ಬೇಕ್ರಿ ಇದು. ಆ ರೀತಿ ಮುಗಿಸ್ಬೇಕ್ರಿ. ಸಣ್ಣ ಉರಿ ಹಚ್ಚಿ ಕುದಿಸ್ಬೇಕ್ರಿ ಹಂಗೆ. ಕೈ ಒಂದು ಸುಡ್ಲಿಕತ್ತದ.
ಇಲ್ಲಿ ತನಕ ಈಗ ಈಗ ಸೈಕಲ್ ತರ್ತಿ. ಇದು ಸೊಂಡಿನ ಯವ್ವ ಇವಾಗ ಅದು ಕರ್ತಾರ ಬೇಡ, ಆ ಕಡೆ ಹೋಗಿ ಈ ಕಡೆ. ಈಗ ಒಲೆ ಮೇಲೆ ಒಯ್ಬಾರ್ದು, ಇದಿಲ್ಲ ಜಾಗ ಇಲ್ಲ.
ಹೆಂಗೆ ಮುಗಿಸ್ಲತ್ತೀನಲ್ರಿ ಈ ರೀತಿನೇ ಮುಗಿಸ್ಬೇಕ್ರಿ ಇದು.
ಇದು ಸರಿ ಸರಿ ಸರಿ. ಒಂದು ಇಲ್ಲಿ ಅಡುಗೆ ಮಾಡಲಿ ಒಯ್ಬಾರ್ದು, ಆ ಕಡೆ ಹೋಗಿ, ಆ ಕಡೆ ಹೋಗಿ ನೀವು ಒಯ್ಯ ಕಡೆ. ಅಡುಗೆ ಮಾಡಲಿ ಒಯ್ಬಾರ್ದು. ವರ್ಷ ಗಂಗಳ ವರ್ಷ ಕೊಳೆಯಾಗ ಮರ ಇದು ಮಾಡ್ರಿ, ಅಲ್ಲಿ ಒಯ್ತಾರ. ಈಗ ಟೈಮ್ ಹ್ಞೂ ಈಗ ತಾವು ನಡ್ಕೊತ ಹೋಗು ನೋಡಾಕ.
ಬೋಲಾ ಕೊಲ್ಲತೀನಿ. ನಾ ಬೋಲಾದ ಗಾಡಿ ತೋಲ ಕೊಲ್ಲತೀನಿ.
ಚೆನ್ನಾಗಿ ಇವಾಗ
ನಾ ಬೋಲಾದ ಗಾಡಿ ತೋಲ ಕೊಲ್ಲತೀನಿ.
ಬಾರಿಸ್ತೀನಿ ನೋಡಿ ಈಗ.
ನಾ ಬೋಲಾದ ಗಾಡಿ ತೋಲ ಕೊಲ್ಲತೀನಿ.
ಹ್ಞೂ ನೀನು
ನಾ ಬೋಲಾದ ಗಾಡಿ ತೋಲಕ.
ಸರಿಯೋ ಜೋಗ ಕಡೆ
ಹಂಗೆ ಹಂಗೆ ಬರ ಬೋಲಾದ ಕುಳಿತೇವೆ.
ಜೋಗ ಆ ಕಡೆ.
ಎಲ್ಲಿ ಕಲ್ಲಿ ಅಜ್ಜಿ ಕಲ್ಲಿ.
ಇವಾಗ ಕಲ್ಲಲ್ಲಿ ತಂದ್ರೆ ಎಷ್ಟು ಸಣ್ಣ ಅಂತದ.
ಹಾ.
ಕಲ್ಲಲ್ಲಿ ಇರ್ತದ ನೋಡ್ಬಾ ಸಣ್ಣ.
ಬೆಕ್ಕ ಕಡಿತಿತ್ತು.
ಕಡೆಯಲ್ಲಿ ಕಡೆಯಲ್ಲಿ ಹಾಕಿ ಜಾಕಂದ ಹಾಕು.
ಹಿಂಗ್ ಮಾಡ್ತಾನ. ಏ ಸುಮ್ ಮಾಡ್ತೋ ಗಾಡಿ ಹತ್ತ ಸಾಲಿ ಬರಿ. ನೀ ನಾಳೆ ಸಾಲಿ ಬರೋದಂತ. ಹೊಡಿ ಬೈಕ್ ಹೊಡಿ. ಹೋಗು ಸಾಲಿ ಬರಿ, ಅಲ್ಲಿ ಬರ್ಲಾಕ್ತಾವ ಚೆನ್ನ ಮಗ.
ನೀರು ಭಾಳ
ಹೋಗಲ್ಲ.
ನಮ್ಮ
ಅಲ್ಲಿಗೆ ಹೋಗ್ತಾರ? ಗಾಡಿ ಬಿಡು ಇಲ್ಲಿ. ಹೋಗ್ಯಾರ ಗಾಡಿಯಲ್ಲಿ.
ಗಾಡಿ ಇಲ್ಲ.
ಹಿಟ್ಟು ಕುಡಿಸ್ತೇನೆ ಜರ.
ಅಲ್ಲಿ ಶಾಲೆ ಗಾಡಿ
ಹಿಟ್ಟು ಕುಡಿಸ್ತೇನೆ
ಆ ಕಡೆ ಸಾಲಿ ಹೋಗು.
ಜರ, ಹಿಟ್ಟು ಕುಡಿಸಿ.
ಹೋಗು.
ಅಳಸೆ.
ಯಾವ ಸಾಕು?
ಕಡೆ ಹೋಗ್ ಸಾಲಿ ನೀಲ.
ಈಗ ನೋಡ್ರಿ, ಇದು ನಾ ಕುದಿಬೇಕ್ರಿ.
ಗಾಡಿ ಅದೇ.
ಇದು ಸಣ್ಣ ಉರಿ ಹಚ್ಚಿ ಕುದಿಸ್ತೀನಿ ನಾ ಮುಗುಚಿ ಮುಗುಚಿ ಮುಗುಚಿ. ಅನ್ನ ಅನ್ನೋದು ಕಾಣಿಸ್ಬಾರ್ದು, ನಮ್ ತಿರುಗಿ ಮಾಡಿವಿ ಅನಿಸ್ಬೇಕು, ಆ ರೀತಿ ಮುಗುಚ್ಬೇಕ್ರಿ ಇದು.
ಎರಡು ತಂಗಿ ಹೊಂಟದ ನೋಡಿ.
ಇಲ್ಲ, ಈ ಕಡೆ ಬರೋದಿಲ್ಲ. ಆ ಕಡೆ ಬಲ್ಲಟ್ ಗಾಡಿ, ಬಲ್ಲಟ್ ಗಾಡಿ. ಇವ್ ತಂಗಿ ಕಾಲಿಟ್ದು. ಏ ಚೆನ್ನಮ್ಮ, ಇದು ಅಲ್ಲಿ ಬರೋದಮ್ಮ ಮೋಡ ಕಡೆಗೆ ಕಡೆ ಕಡೆ.
ಇದಕ್ಕೆ ಅಡ್ಗೆ ಸೋಡಾ ಹಾಕ್ತೀನಿ ರೀ ನಾನು. ಅಡ್ಗೆ ಸೋಡಾ ಹಾಕೇ ಇಲ್ಲ. ಅಡ್ಗೆ ಸೋಡಾ ಹಾಕಿದ್ರೆ ಪಾಪಡ ಭಾಳ ಚಂದ ಉಬ್ಬಿ ಬರ್ತಾವ್ರಿ.
ಆಯ್ತು ಆಯ್ತು, ಹೆಸ್ರು.
ಅದಕ್ಕೆ ನೋಡ್ರಿ, ಇಲ್ಲಿ ಒಂದು ಸಣ್ಣ ಚಮಚಲಿಂತ ಒಂದು ಚಮಚ ಅಡ್ಗೆ ಸೋಡಾ ಹಾಕೀನಿ ರೀ ಇದಕ್ಕೆ. ಈಗ ತಿರುತ್ತೀನಿ ರೀ ಎಲ್ಲ ಕಡೆಗೆ ಚಂದ ಹತ್ನಾಗ. ಇದು ಕುದಿಸಿದ ಇಲ್ಲಿ ನೋಡ್ರಿ, ಕುದಿಸಿದ ಅನ್ನ ತೊಗೊಂಡೀನಿ ಇಲ್ಲಿ ನೋಡ್ರಿ. ಈ ರೀತಿ ಗಟ್ಟಿ ಇರ್ಬೇಕ್ರಿ. ಈ ರೀತಿ ಚಮಚಲಿಂತ ಹಾಕಿದ್ರು ನೋಡ್ರಿ, ಹಿಂಗೆ ಬೀಳ್ಬಾರ್ದ್ರಿ, ಇಷ್ಟು ಗಟ್ಟಿಯಾಗಿರ್ಬೇಕ್ರಿ ಇದು. ಚಮಚ ತೊಗೊಂಡ್ರಿ ನೋಡ್ರಿ, ಹಿಂಗಿರ್ಬೇಕ್ರಿ, ಇಷ್ಟು ಗಟ್ಟಿಯಾಗದ. ಮತ್ತು ಇಲ್ಲಿ ಎರಡು ಪ್ಲಾಸ್ಟಿಕ್ ಕವರ್ಗಳು ತೊಗೊಂಡೀನಿ ರೀ. ಇಲ್ಲಿ ನೋಡ್ರಿ, ಎರಡು ಪ್ಲಾಸ್ಟಿಕ್ ಕವರ್ ತೊಗೊಂಡು ಇಲ್ಲೊಂದು ಗಂಗಾಡ ಬಡ್ದೀನಿ. ಸ್ವಲ್ಪ ಎಣ್ಣೆ ತೊಗೊಂಡೀನಿ ರೀ.
ಗಂಗಾ ಡಬ್ಬಡ್ದು.
ಹಿಡಿಯೋ.
ಹಾ, ಗಂಗಳ ಡಬ್ಬಡ್ದು.
ಹಪ್ಪಳ ಮಾಡ್ಲಾಕ ಅತ್ತ ಸರಿ ಕಾಣಿಸತ್ತದ.
ಹಾ, ಏನು? ಏನ್ ಬಡ್ಲಾಕ?
ಹಪ್ಪಳ ಮಾಡಕ್.
ಹಪ್ಪಳ ಮಾಡ್ಲಾಕ ಇಲ್ಲಿ ನೋಡ್ರಿ,
ಹೆಂಗ್ ಮಾಡ್ತಿ?
ಈಗ ನೋಡಮ್ಮ.
ಇಷ್ಟ ತೊಗೊಂಡೀನಿ. ಇದು ಇಷ್ಟ ತೊಗೊಂಡಿನಲ್ರಿ.
ಅದೇ ನೋಡು.
ಇದಕ್ಕ ಸ್ವಲ್ಪ ಎಣ್ಣೆ ಹಚ್ಕೊಳಂಬ್ರಿ ಪ್ಲಾಸ್ಟಿಕ್ ಕವರ್.
ಅದ್ರಾಗೆ ನೋಡಿ, ಹಿಡಿಯೋದಾಗಿಲ್ಲ. ಅಲ್ಲಿ ಹೋಗಿ ಮಾಡಾಕತ್ತಿ ಮಾತು ಬರ್ತಾವ.
ಸ್ವಲ್ಪ ಸ್ವಲ್ಪ ಎರಡು ಪ್ಲಾಸ್ಟಿಕ್ ಕವರ್ಗಳಿಗೆ ಎಣ್ಣೆ ಹಚ್ಕೊಳಂಬ್ರಿ ಮೊದಲು. ನೋಡ್ರಿ, ಈ ರೀತಿ ಎರಡು ಕವರ್ಗಳಿಗೆ ಎಣ್ಣೆ ಹಚ್ಕೊಂಡಿನ್ರಿ.
ಅಲ್ಲಿ ಅಲ್ಲಿ ಕಾಣ್ತಲ್ಲ ನೋಡ.
ಎಣ್ಣೆ ಎಲ್ಲದಕ್ಕೂ ಹಚ್ಬೇಕಂತೇನಿಲ್ರಿ, ಫಸ್ಟಿಗೆ ಮಾತ್ರ ಎಣ್ಣೆ ಹಚ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಎಣ್ಣೆ ಹಚ್ಚಿನಲ್ರಿ.
ಅದ್ರ ಕಾಣ್ತಲ್ಲ.
ಈಗ ಇದ್ರ ಮ್ಯಾಲ ಇದು ಒಂದು ಚಮಚ ಆಗೋಷ್ಟ ಹಾಕೊಳಮ್ರಿ.
ಮಮ್ಮಿ ಗಂಗಾ.
ನೀವು ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ, ನಿಮ್ಗೆ ಹೆಂಗೆ ಅನುಕೂಲ ಆಗ್ತದ ಹಂಗೆ ಮಾಡ್ಬೋದು.
ಚೌಕ್ ಮಾಡ್ತೀರಿ ಈಗ ಬಂದ್ರ.
ಗ್ರೌಂಡ್ ನೋಡ್ರಿ, ಈ ರೀತಿ ಇದ್ರ ಮ್ಯಾಲ ಒಂದು ಪ್ಲಾಸ್ಟಿಕ್ ಎಣ್ಣೆ ಹಚ್ಚಿದ ಪ್ಲಾಸ್ಟಿಕ್ ಇಟ್ಟ ಈ ರೀತಿ ಗಂಗಾ ತೊಗೊಂಡಿನ್ರಿ. ಇದ್ರಲಿಂತ ನೋಡ್ರಿ, ಎಷ್ಟು ತೆಳ್ಳೆ ಮಾಡ್ಕೊಳಕ್ ಸಾಧ್ಯನೋ ಅಷ್ಟ ಮಾಡ್ಕೊಂಬಿಡಮ್ರಿ. ನೋಡ್ರಿ, ಈ ರೀತಿ ನೀವು ಬೇಕಂದ್ರೆ ಕೈಲಿಂತನು ಇನ್ನೊಂದು ಸ್ವಲ್ಪ ತೆಳ್ಳಗೆ ಬೇಕಂದ್ರೆ ಈ ರೀತಿ ತೆಳ್ಳಗೆ ಮಾಡ್ಕೊಂಡ ಈ ರೀತಿ ರೌಂಡ ಮಾಡ್ಕೋಬೋದ್ರಿ. ಈಗಿದ ಪ್ಲಾಸ್ಟಿಕ್ ಕವರ ತೆಗೆದು ಬಿಡ್ತೀನಿ ರೀ.
ನೋಡ್ರಿ, ಭಾಳ ಈಸಿಯಾಗಿ ಬಂದ್ಬಿಡ್ತಾರೆ ಪ್ಲಾಸ್ಟಿಕ್ ಕವರ್ ಏನು. ಈಗ ಇದು ಪ್ಲಾಸ್ಟಿಕ್ ಕವರ್ ಇಲ್ಲಿಟ್ಟು ಈ ಇನ್ನೊಂದು ಪ್ಲಾಸ್ಟಿಕ್ ಕವರ್ ಏನದಲ್ರಿ ಇದು ಎತ್ತಿ ಈ ರೀತಿ ಇದ್ರ ಮೇಲೆ ಹಾಕೊಂಡ್ಬಿಡೋಣ್ರಿ ಒಂದು ಸೀರೆ ಮೇಲೆ.
ರೀ. ಹ್ಞೂ.
ಸ್ವಲ್ಪ ಭಾಳ ತೆಳ್ಳಗಾಗ್ಯದ್ರಿ ಇದು ನಾನು ಫಸ್ಟಿಂದ, ಯಾಕಂದ್ರ ಸ್ವಲ್ಪ ದಪ್ಪ ಇದ್ರ ಚಲೋ ಬರ್ತದ್ರಿ ಇನ್ನ. ನೋಡ್ರಿ, ಈ ರೀತಿ ಹಪ್ಪಳನ ಮಾಡ್ಕೋಬೋದ್ರಿ. ಪ್ಲಾಸ್ಟಿಕ್ ಕವರ್ಕ ಮತ್ತೊಮ್ಮೆ ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಕೊಂಡಿನ್ರಿ. ಈ ಸರ್ತಿ ಸ್ವಲ್ಪ ದಪ್ಪ ಮಾಡ್ತೀನಿ ರೀ ನಾನು. ನೀವ ಪ್ಲೇಟ್ಲಿಂತ ಬೇಡ ಅಂತ ಅನ್ಕೊಳ್ಳೋರ ಈ ರೀತಿ ಕೈಲಿಂತಾನು ಸ್ವಲ್ಪ ನೋಡ್ರಿ ಈ ರೀತಿ ಮಾಡ್ಕೊಂಡ್ಬಿಟ್ರ ಸಾಕು.
ಸಾಕು ಅಟ್ಟೆ.
ಇಷ್ಟೇ ಸಾಕಲ್ಲ, ಜಾಸ್ತಿ ಭಾಳ ತೆಳ್ಳು ಮಾಡ್ಕೊಂಡ್ರೆ ಸ್ವಲ್ಪ ಕಿತ್ತದಂಗೆ ಆಗ್ತದ ಸ್ವಲ್ಪ. ಅದಕ್ಕೆ ನೋಡ್ರಿ ಇಷ್ಟ ನೋಡ್ರಿ, ಇದು ಎಷ್ಟು ಚಂದ ಬರ್ತ ನೋಡ್ರಿ. ಸ್ವಲ್ಪ ದಪ್ಪ ಇಟ್ರ ನೋಡ್ರಿ ಇದನ್ನ ಹಿಂಗ್ ತಗೊಳದ್ರಿ. ನೋಡ್ರಿ, ಭಾಳ ಈಸಿಯಾಗಿ ಉಜ್ಜಿ ಬಂತ್ ನೋಡ್ರಿ ಸರ್ತಿ ಅಂತ. ಫಸ್ಟಿನ ಸರ್ತಿ ಒಂದ್ ಸ್ವಲ್ಪ ಇದಾಗಿತ್ರಿ, ಭಾಳ ತೆಳ್ಳಗಾಗಿತ್ತು ಅದು, ಹಂಗಾಗಿ ಪ್ಲಾಸ್ಟಿಕ್ ಕವರ್ದ ಬಿಡಲಾಗಿತ್ತು. ಅದಕ್ಕೆ ನಾನು ಏನ್ ಮಾಡಿದೆ, ಸ್ವಲ್ಪ ದಪ್ಪ ಇಟ್ರಿ. ಆ ರೀತಿ ನೋಡ್ಕೊಂಡ ದಪ್ಪ ಮಾಡ್ಕೊಂಡ್ರೆ ನಡೀತದ್ರಿ. ಈ ರೀತಿ ಸ್ವಲ್ಪ ಮ್ಯಾಲ ಎಣ್ಣೆ ಸವರ್ಕೊಳ್ಳೋದು ನೋಡ್ರಿ. ಈ ರೀತಿ ಸ್ವಲ್ಪ ಕೈಲಿಂತ ಯಾಕಡೆ ಇದಾಗಿರ್ಲಲ್ರಿ ಆ ಕಡೆ ನೋಡ್ಕೊಂಡ ಈ ರೀತಿ ತೆಳ್ಳೆ ಮಾಡ್ಕೊಂಬಿಡಮ್ರಿ. ಭಾಳ ಅಂದ್ರೆ ಭಾಳ ಚಂದ ಬರ್ತಾವ್ರಿ ಹಪ್ಪಳ. ಕರ್ದ ಮೇಲೆ ನೋಡಿ ಚಂದ ಬಂದವ್ರಿ ಹಪ್ಪಳ. ಇದೇ ರೀತಿ ನಾನೀಗ ಎಲ್ಲ ಹಪ್ಪಳನು ಇಲ್ಲೇ ನೋಡ್ರಿ. ಹಪ್ಪಳ ನೋಡ್ರಿ ಎಷ್ಟು ಚಂದ ಬಂದಾವು ನೋಡ್ರಿ. ಭಾಳ ಅಂದ್ರೆ ಭಾಳ ಮತ್ತೆ ತೆಳ್ಳಗ್ ಬಿ ಆಗ್ಯಾವ್ರಿ ಅವ. ನಾನು ದೊಡ್ಡ ದೊಡ್ಡ ಮಾಡಿದ್ರಿ ಬೇಕಂತೇಳಿ ನೋಡ್ರಿ, ಕಾಣಿಸ್ತಿರ್ಬೋದು ನೋಡ್ರಿ ಎಷ್ಟು ಚಂದ ಆಗ್ಯಾವ ನೋಡ್ರಿ ಹಪ್ಪಳ ಅಂತೂ.
ಮಮ್ಮಿ
ಅನ್ನದಿಂದ ಮಾಡಿರುವಂತ ಹಪ್ಪಳ ನೋಡ್ರಿ ಹೆಂಗಾಗ್ಯಾವ. ನೀವು ಕೂಡ ಈ ರೀತಿ ಅಮ್ಮ ಟ್ರೈ ಮಾಡ್ರಿ.
ಕೂತೋತನ.
ಅನ್ನದಿಂದ ಮಾಡಿದ ಹಪ್ಪಳ ನೋಡ್ರಿ ಇವ. ನೋಡ್ರಿ ಕಾಣಿಸ್ತಿರ್ಬೋದ, ಎಷ್ಟ ಚಂದ ಚಂದ ಬಂದಾವ್ರಿ ಇವೆಲ್ಲ ಅಷ್ಟು ಹಪ್ಪಳಗಳು.
ಚೆನ್ನಾಗಿ ಹ್ಯಾಂಗ ಕುಡಿತಾವ.